ನಮಸ್ಕಾರ, ಇದು ನಿಮ್ಮ G B H sixty three updates. ಸರ್ಕಾರ ಎರಡು ಸಾವಿರದ ಆರರ ಪೂರ್ವ ನೇಮಕವಾದ ಅನುದಾನಿತ ಸಿಬ್ಬಂದಿಗೆ ಹಳೆಯ ಪಿಂಚಣಿ ನೀಡಲು ಕೇಳಿದ ಮಾಹಿತಿಯನ್ನು ಅಧಿಕಾರಿಗಳು ಕೂಡಲೇ ಕಳಿಸಿ ಸಹಾಯ ಮಾಡಲು ಕರೆ. ಎರಡು ಸಾವಿರದ ಆರರ ಪೂರ್ವ ನೇಮಕವಾಗಿ ನಂತರ ಅನುದಾನಕ್ಕೊಳಪಟ್ಟ ನಿವೃತ್ತ ಹಾಗೂ ಸೇವೆಯಲ್ಲಿರುವ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಸಮಾಲೋಚನಾ ಸಭೆಯು ದಾವಣಗೆರೆಯ ಎಜಿಬಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅನುದಾನಿತ ಖಾಸಗಿ ಶಾಲಾ ಕಾಲೇಜುಗಳ ನೌಕರರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಎಂ ಪಿ ಕರಬಸಪ್ಪ ಮಾತನಾಡಿ, ಸಂಘಟನಾತ್ಮಕವಾಗಿ ಸರ್ಕಾರದ ಗಮನ ಸೆಳೆದು ನಮ್ಮ ನೌಕರರ ಹಳೆಯ ಪಿಂಚಣಿ ಪಡೆಯಬಹುದು, ನಾವು ನಮ್ಮ ಗುರಿ ಮುಟ್ಟಲು ಒಗ್ಗಟ್ಟಾಗುವುದು ಮುಖ್ಯವೆಂದರು. ರಾಜ್ಯ ಪಿಂಚಣಿ ವಂಚಿತ ನೌಕರರ ವೇದಿಕೆಯ ಅಧ್ಯಕ್ಷತೆ ವಹಿಸಿ ಪಿಂಚಣಿ ವಂಚಿತ ನೌಕರರ ರಾಜ್ಯಾಧ್ಯಕ್ಷರಾದ ಪಿ ಎಸ್ ಕೊಕಟನೂರ್ ಮಾತನಾಡಿ, ನಮ್ಮ ಸಮಸ್ಯೆಗಳು ಸರ್ಕಾರದ ಗಮನಕ್ಕೆ ತರಲು ಪ್ರಯತ್ನಿಸಿದ್ದು ಸದ್ಯದಲ್ಲೇ ಸರ್ಕಾರ ನಮ್ಮ ಎರಡು ಸಾವಿರದ ಆರರ ಪೂರ್ವ ನೇಮಕವಾಗಿ ಪಿಂಚಣಿ ಇಲ್ಲದೆ ನೋವಿನಲ್ಲಿರುವ ನಮ್ಮ ಸಮಸ್ಯೆಯನ್ನು ಶೀಘ್ರ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಗೆಹರಿಸುವ ಭರವಸೆ ಇದೆ ಎಂದರು. ಎರಡು ಸಾವಿರದ ಆರರ ನಂತರ ಅನುದಾನಕ್ಕೊಳಪಟ್ಟ ಅನುದಾನಿತ ಪಿಂಚಣಿ ರಹಿತ ನಿವೃತ್ತ ನೌಕರರ ಕಷ್ಟವನ್ನು ಬೆಳಗಾವಿಯ ಸನದಿಯವರು ಮನ ಮುಟ್ಟುವಂತೆ ಎಳೆ ಎಳೆಯಾಗಿ ವಿವರಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಪ್ರಚಾರ ಸಮಿತಿಯ ಅಧ್ಯಕ್ಷ ಸಿ ಡಿ ರವಿ ಅವರು, ಈಗಾಗಲೇ ಸರ್ಕಾರ ಅನುದಾನಿತ ನೌಕರರ ಮಾಹಿತಿಯನ್ನು ಕೇಳಿದ್ದು, ಅಧಿಕಾರಿಗಳು ಈ ನೊಂದು ಪಿಂಚಣಿ ಇಲ್ಲದೆ ಬಳಲಿರುವ ನೌಕರರ ಸಹಾಯಕ್ಕೆ ಕೂಡಲೇ ಸ್ಪಂದಿಸಿ ಮಾಹಿತಿಯನ್ನು ಕಳಿಸಿ ಪುಣ್ಯ ಕಟ್ಟಿಕೊಳ್ಳಿ ಎಂದು ಅಧಿಕಾರಿಗಳಿಗೆ ಕರೆ ಕೊಟ್ಟರು. ವೇದಿಕೆಯಲ್ಲಿ ಒಕ್ಕೂಟದ ಖಜಾಂಚಿ ರೇವಣ್ಣ, ಕಾರ್ಯದರ್ಶಿ ಜಿ ಪಿ ನಾಗರಾಜ್, ಕಾರ್ಯಾಧ್ಯಕ್ಷ ಹರೀಶೇಗೌಡ, ಪ್ರಚಾರ ಸಮಿತಿ ಅಧ್ಯಕ್ಷ ಸಿ ಡಿ ರವಿ, ಪಾವಗಡ ಈಶ್ವರಪ್ಪ, ಜಿಲ್ಲಾಧ್ಯಕ್ಷ Subhash Mangal, A P Nadaf, M P M Shanmukhaiah, Rudraradhya, Paddappa ಮೊದಲಾದವರು ಇದ್ದರು. ಬೆಂಗಳೂರು, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಹಾವೇರಿ, ತುಮಕೂರು, ವಿಜಯಪುರ, ಚಿತ್ರದುರ್ಗ, ದಾವಣಗೆರೆಯನ್ನೊಳಗೊಂಡು ರಾಜ್ಯಾದ್ಯಂತ ಎರಡುನೂರ ಐವತ್ತಕ್ಕಿಂತಲೂ ಹೆಚ್ಚು ಪದಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಇದೇ ಅವಧಿಯಲ್ಲಿ ಉಪಾಧ್ಯಕ್ಷರಾಗಿ D H Patty, A P Nadaf, Vedamurthy, ಬೆಂಗಳೂರಿನ ಸರೋಜಮ್ಮ ಇವರನ್ನು ನೇಮಿಸಲಾಯಿತು. ಆರಂಭದಲ್ಲಿ ಪ್ರಾರ್ಥನೆ ಬಾಬಾಜಾನ್ ಮುಲ್ಲಾ, ಸ್ವಾಗತವನ್ನು ರವೀಂದ್ರ ಕೊಪ್ಪದ್, ಸುಭಾಷ್ ಹೊಂಗಲ್ ನಿರೂಪಿಸಿ ವಂದಿಸಿದರು. ನಮಸ್ಕಾರ, ಇದು ನಿಮ್ಮ G B H sixty three updates channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.